Welcome to Kido Academy.
Hello kids, ಇವತ್ತು ನಾವು ಇ ವಿ ಎಸ್ ಬಾಡಿ ಪಾರ್ಟ್ಸ್ನ ತಿಳ್ಕೊಳ್ಳೋಣ, ಆಯಿತಾ? ಇವಾಗ ನಾವು ದೇಹದ ಭಾಗಗಳು ಯಾವುದೆಲ್ಲ ಅದ್ರ ಬಗ್ಗೆ ತಿಳೋಣ. ತಲೆ ಅಲ್ವಾ? ತಲೆಗೆ ನಾವು ಏನು ಹೇಳ್ತೀವಿ? H E A D head, ಅಥವಾ ಕನ್ನಡದಲ್ಲಿ ತಲೆ ಅಂತ ಹೇಳ್ತೀವಿ. ಹೆಡ್ ಅಂದರೆ ತಲೆ. ನೋಡಿ ಗೊಂಬೆ ಹೇಗಿದೆ, ಅದ್ರಲ್ಲಿ ಗೊತ್ತಾಗ್ತಾ ಇದೆಯಾ? ಹೆಡ್ ಅಂದರೆ ತಲೆ, ಆಯಿತಾ? ಇವಾಗ ನಾವು ಕೂದಲ ಬಗ್ಗೆ ತಿಳ್ಕೊಳ್ಳೋಣ. ಕೂದಲಿಗೆ ಏನು ಹೇಳ್ತೀವಿ ನಾವು? Hair. H A I R ಅಂದರೆ ಕೂದಲು. ಕನ್ನಡದಲ್ಲಿ ಏನು ಹೇಳ್ತೀವಿ? ಕೂದಲು. ನೋಡಿ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ಹೇರ್, ನೋಡಿದ್ರಾ ಎಷ್ಟು ಚೆನ್ನಾಗಿದೆಯಲ್ವ hair? H A I R hair, ಕೂದಲು, ಕೂದಲು. ಕಣ್ಗಳ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಎಷ್ಟು ಕಣ್ಗಳಿದೆ? ಎರಡು ಕಣ್ಣಿದೆ ಅಲ್ವಾ? ಅದಕ್ಕೆ ನಾವು ಏನು ಹೇಳ್ತೀವಿ? ಇ ವೈ ಇ ಅಂದರೆ I, I ಅಂದರೆ ಕಣ್ಣು. ಐ ಅಂದರೆ ಏನು ಮಕ್ಕಳೇ? ಕಣ್ಣು. ಗೊತ್ತಾಯ್ತಾ? ನಮಗೆ ಎಷ್ಟು ಕಣ್ಣಿದೆ? ಎರಡು ಕಣ್ಣಿದೆ, ಐ. ಗೊತ್ತಾಯ್ತಾ? ನೋಡಿ ಚಿತ್ರದಲ್ಲಿ ತೋರಿಸ್ತಾ ಇದ್ದೀವಿ, ಇ ವೈ ಐ, ಆಯಿತಾ? ಇವಾಗ ನಾವು ಮೂಗಿನ ಬಗ್ಗೆ ನೋಡ್ಕೊಳ್ಳೋಣ. ಮೂಗಿಗೆ ಏನು ಹೇಳ್ತೀವಿ ನಾವು? ನೋಸ್. ನೋಸ್ ಅಂದರೆ ಏನು? ಮೂಗು. ನೋಸ್ ಅಂದರೆ ಮೂಗು. ಗೊತ್ತಾಯ್ತಾ? ಇವಾಗ ನೋಡಿ ಮೂಗಿನ ಚಿತ್ರ ಇಲ್ಲಿ ಹಾಕಿದ್ದೀನಿ, ಗೊತ್ತಾಯ್ತಾ? ಅದನ್ನು ನಾವು ಇಂಗ್ಲೀಷಲ್ಲಿ ನೋಸ್ ಅಂತ ಹೇಳ್ತೀವಿ. ಇವಾಗ ನಾವು ಮುಂದೆ ಏನು ನೋಡ್ತಾ ಇದ್ದೀವಿ ಅಂತಂದರೆ ಮೌತ್. ಮೌತ್ ಅಂದರೆ ಏನು ಹೇಳ್ತೀವಿ? ಬಾಯಿ. ಮೌತ್ ಅಂದರೆ ಬಾಯಿ, ಗೊತ್ತಾಯ್ತಾ? ಬಾಯಿಲಿ ನಾವೇನು ಮಾಡ್ತೀವಿ? ಊಟ ಮಾಡ್ತೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಗೊತ್ತಾಯ್ತಾ? ಅವು ಅವು ಅಂತ ತಿಂತಾ ಇದೆ ಅಲ್ವಾ? ಇದನ್ನು ಮೌತ್, ಬಾಯಿ, ಗೊತ್ತಾಯ್ತಾ? ಈಗ ನಾವು ಕಿವಿಗಳ ಬಗ್ಗೆ ತಿಳ್ಕೊಳ್ಳೋಣ. ಕಿವಿಗೆ ಏನು ಹೇಳ್ತೀವಿ? ಇಯರ್. ಕಿವಿ ಅಂದರೆ ಇಯರ್. ಚಿತ್ರದಲ್ಲಿ ನೋಡಿದ್ರೆ ನಿಮ್ಮ ಹತ್ರ ಇದೆಯಲ್ವಾ, ಅದನ್ನು ನೀವು ಕೇಳುವುದನ್ನು ನಾವು ಕೇಳುವ ಭಾಗವನ್ನು ನಾವು ಇಯರ್ ಅಂತ ಹೇಳ್ತೀವಿ. ಈಗ ನೋಡಿ ನೆಕ್ಸ್ಟ್ ನಾನು ಮಕ್ಕಳೇ ಏನು ತೋರಿಸ್ತಾ ಇದ್ದೀನಿ ಗೊತ್ತಾ? ಟೀತ್. ಬೆಳಿಗ್ಗೆ ನೀವು ಹಲ್ಲುಜ್ಜುತ್ತೀರಾ? ಅಮ್ಮ ಹಲ್ಲುಜ್ಜಬೇಕು ಅಂತ ಹೇಳ್ತಾರಲ್ವಾ? ಹಾಂ, ಟೀತ್ ಅಂದರೆ ಹಲ್ಲು. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇಮೋಜಿ ಅಲ್ವಾ? ಟೀತ್ ಅಂದರೆ ಹಲ್ಲು.
ಕುತ್ತಿಗೆ. ಕುತ್ತಿಗೆ ಅಂದರೆ ಏನು ಹೇಳ್ತೀವಿ? ನೆಕ್. ಇಂಗ್ಲೀಷಲ್ಲಿ ನೆಕ್ ಅಂತ ಹೇಳ್ತೀವಿ. ಅದನ್ನು ನಾವು ಕನ್ನಡದಲ್ಲಿ ಕುತ್ತಿಗೆ ಅಂತ. ಇಲ್ಲಿ ನೋಡಿಲಿ ಹೇಗಿದೆ ಕುತ್ತಿಗೆ, ಕಣ್ಣು ಬೇರೆ ಬಿಡ್ತಾ ಇದ್ದಾನೆ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ. ಅವನ ಕುತ್ತಿಗೆ ನೋಡಿ ಎಷ್ಟು ಉದ್ದ ಇದೆ. ಕೈ ಬಗ್ಗೆ ತಿಳ್ಕೊಳ್ಳೋಣ, ಗೊತ್ತಾಯ್ತಾ? ಅದನ್ನು ಹ್ಯಾಂಡ್ ಅಂತ ಹೇಳ್ತೀವಿ. ಹ್ಯಾಂಡ್ ಅಂದರೆ ಕೈ. ನೋಡಿ ಹೆಂಗಿದೆ ಕೈ, ಗೊತ್ತಾಯ್ತಾ? ಹ್ಯಾಂಡ್. ಫಿಂಗರ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಫಿಂಗರ್ ಅಂದರೆ ಬೆರಳು. ಫಿಂಗರ್ ಅಂದರೆ ಬೆರಳು. ತುಂಬ ಫಿಂಗರ್ಗಳು ಅಂತಂದರೆ ಫಿಂಗರ್ಸ್ ಅಂತೀವಿ, ಅದನ್ನು ಬೆರಳುಗಳು ಅಂತ ಹೇಳ್ತೀವಿ, ಗೊತ್ತಾಯ್ತಾ? ನೋಡಿ, ಇದರಲ್ಲಿ ನಾವು ಐದು ಬೆರಳುಗಳನ್ನ ಕಾಣಿಸುತ್ತೆ. ಫಿಂಗರ್, ಐದು ಫಿಂಗರು ಒಂದು ಕೈಯಲ್ಲಿ ನಮಗೆ ಕಾಣಿಸುತ್ತೆ, ಅದನ್ನು ಫಿಂಗರ್ಸ್ ಅಂತೀವಿ. ನೆಕ್ಸ್ಟ್ ನಾವು ಹೊಟ್ಟೆ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳೇ. ಹೊಟ್ಟೆ ಅಂದರೆ ಸ್ಟಮಕ್. ಹೊಟ್ಟೆ ಅಂದರೆ ಸ್ಟಮಕ್. ಇಂಗ್ಲೀಷಲ್ಲಿ ಸ್ಟಮಕ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ನಾವು ಹೊಟ್ಟೆ. ನೋಡಿ ಎಷ್ಟು ಕ್ಯೂಟಾಗಿದೆ ಇದು ಗೊಂಬೆ, ನೋಡಿದ್ರಾ? ಹೊಟ್ಟೆನ ಮುಟ್ತಾ ಇದೆ. ಹ್ಞೂ ಸ್ಟಮಕ್. ನೆಕ್ಸ್ಟ್ ನಾವು ಲೆಗ್. ನಾವು ಓಡ್ತೀವಿ, ಹಾರ್ತೀವಿ. ಯಾವುದರಲ್ಲಿ ಓಡ್ತೀವಿ ನಾವು? ಕಾಲಿನಲ್ಲಿ ಓಡ್ತೀವಿ. ಅದನ್ನು ನಾವು ಲೆಗ್ ಅಥವಾ ಕಾಲು ಅಂತ ಕರಿತೀವಿ, ಗೊತ್ತಾಯ್ತಾ? ಲೆಗ್ ಅಥವಾ ಕಾಲು. ಮುಂದೆ ನಾವು ಏನು ಕಲಿಯೋಣ ಅಂತಂದರೆ ನೀ ಅಂದರೆ ಮೊಣಕಾಲು. ನೀ ಅಂದರೆ ಮೊಣಕಾಲು, ಗೊತ್ತಾಯ್ತಾ? ಇಲ್ಲಿ ನೋಡಿ ಕ್ಯೂಟಾಗಿರುವ ಒಂದು ಗೊಂಬೆ ಇದೆ. ಛೋಟಾ ಭೀಮ್ ತಲೆ, ಛೋಟಾ ಭೀಮ್ ಕೂದಲು ಅಷ್ಟು ಕ್ಯೂಟಾಗಿದೆ ನೋಡಿ, ರೆಡ್ ಕಲರ್ ಇದೆ ಅದರದ್ದು. ಆಮೇಲೆ ಛೋಟಾ ಭೀಮ್ ಕಣ್ಗಳಿದೆ, ಎರಡು ಕಣ್ಗಳು ಎಷ್ಟು ಚೆನ್ನಾಗಿದೆ ನೋಡಿ ಛೋಟಾ ಭೀಮ್ ಕಣ್ಣು. ಅದ್ರದ್ದು ಮೂಗು ನೋಡಿದ್ರಾ? ಮೂಗು ತೋರಿಸ್ತಾ ಇದ್ದೀನಿ. ಹಲ್ಲು, ಆಮೇಲೆ ಬಾಯಿ, ಹ್ಞೂ ಆಮೇಲೆ ಛೋಟಾ ಭೀಮ್ದು ಹಲ್ಲು ನೋಡಿ ಕ್ಯೂಟಾಗಿದೆ, ತುಟಿ ಇದೆ ಛೋಟಾ ಭೀಮ್ಗೆ. ಆಮೇಲೆ ಏನಿದೆ ಅದು? ಕಿವಿ. ಛೋಟಾ ಭೀಮ್ ಕಿವಿ ನೋಡಿ ಎಷ್ಟು ಕ್ಯೂಟಾಗಿದೆ. ಛೋಟಾ ಭೀಮ್ ಕಿವಿ ಇದೆ. ಆಮೇಲೆ ಎರಡು ಕಿವಿ ಇದೆ, ಸರಿನಾ? ಆಮೇಲೆ ಕೈ, ಕೈಗಳು ಆಯಿತಾ? ಕೈಗಳದ್ದು ಆ ಕಡೆ ಏನಿದೆ ಅದು ಬೆರಳು. ಬೆರಳಿದಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ನಿಮ್ಮ ಕೈಯಲ್ಲೆಲ್ಲ ಇದೆಯಲ್ವಾ, ಅದನ್ನು ಬೆರಳು ಅಂತ ಹೇಳ್ತೀವಿ. ಈಗ ನೋಡಿ ಕುತ್ತಿಗೆ ಕಾಣಿಸ್ತಾ ಇದೆ, ಅದ್ರದ್ದು ಹೊಟ್ಟೆ ಕಾಣಿಸ್ತಾ ಇದೆ, ಸರಿನಾ? ಅದನ್ನ ಹೊಟ್ಟೆ. ಇದು ಕಾಲು, ಎಷ್ಟು ಕ್ಯೂಟಾಗಿದೆ ನೋಡಿ. ಛೋಟಾ ಭೀಮ್ ಕಾಲು, ಮೊಣಕಾಲು ಅಂತ ಹೇಳ್ತೀವಿ. ನಾನು ಆಗಲೇ ಹೇಳ್ಕೊಟ್ನಲ್ವಾ ಮೊಣಕಾಲು. ಇದು ಅಂಗಾಲು ಅಥವಾ ನಮ್ಮ ಬೆರಳುಗಳಿದೆಯಲ್ಲ, ಕಾಲಿನ ಬೆರಳುಗಳಿದೆ. ಆಹಾ, ಎಷ್ಟು ಕ್ಯೂಟಾಗಿದೆ.
ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ, ಬಾಯ್.